ನಾವೀಗ ಹೋಗ್ತಾ ಇರೋದು ವಿಜಯ ವಿಠಲನ ಗರ್ಭಗುಡಿಯ ನೆಲಮಾಳಿಗೆಯಲ್ಲಿ. ನೋಡಿ, ಕೆಳಗಡೆ ಹೋಗ್ತಾ ಇದ್ದೀನಿ, ಡೌನು. ನೋಡಿ ಎಷ್ಟು ಕತ್ತಲ ಕೋಣೆ ಅಂತಲೇ ಹೇಳ್ಬೋದು ಇದನ್ನು. ಟಾರ್ಚ್ ಹಾಕಿದರೂ ಏನೂ ಕಾಣಲ್ಲ. ಇದನ್ನು ಸುರಂಗ ಮಾರ್ಗನೂ ಅಂತಾರೆ, ಹಾಗೂ ಪ್ರದಕ್ಷಿಣೆ ಪಥ ಅಂತಲೂ ಹೇಳ್ತಾರೆ. ನೋಡಿ ಎಷ್ಟು ಕತ್ತಲಿದೆ. ನಮ್ಮವರು ಸೈನ್ಸಲ್ಲಿ ಎಷ್ಟು ಮುಂದುವರೆದಿದ್ರು ಅಂತ ಈ ಕಲಾ ನೈಪುಣ್ಯಗಳತನ ನೋಡಿದ್ರೇ ಒಂಥರ ಅನಿಸುತ್ತೆ ಅಲ್ವಾ. ನೋಡಿ, ಟಾರ್ಚ್ ಹಾಕಿದ್ರು ಅಷ್ಟಕ್ಕಷ್ಟೇ ಕಾಣ್ತಾ ಇದೆ. ಈಗ ಸಪೋರ್ಟ್ ಕೊಟ್ಟಿರೋದು ಹಾಳಾಗಿರೋದ್ರಿಂದ ಇದು. ನೋಡಿ, ಅಲ್ಲಿ ನಾನೇನು ಕಿಂಡಿಗಳನ್ನು ತೋರಿಸ್ತಾ ಇದ್ದೀನಿ ನಾನು. ಆ ಕಿಂಡಿಗಳ ಮುಖಾಂತರ ಬೆಳಕನ್ನು ಬರೋದಿಲ್ಲಿ ಒಳಗಡೆ. ನೋಡಿ, ಅವ್ರು ಎಷ್ಟು ತಲೆ ಉಪಯೋಗಿಸಿ ಕಟ್ಟಿದ್ದಾರೆ ಈ ಕಟ್ಟಡವನ್ನು ಅಂತ. ಅದು ನೆಲಮಾಳಿಗೆ. ನಾವಿಲ್ಲಿ ಮುಂದೆ ಬಂದರೆ ಮತ್ತೆ ಗರ್ಭಗುಡಿಯ ಎಂಟ್ರೆನ್ಸಲ್ಲಿ ಬರ್ತೀವಿ ಮತ್ತೆ.